Hi friends, welcome to my channel. ಇವತ್ತು ನಾನು ನಿಮ್ಗೆ ನನ್ನ ಫೇವ್ರೆಟ್ ರೆಸಿಪಿ ಒಂದು ಹೇಳ್ಕೊಡತ್ತೀನಿ ರೀ. ಇದು ಮಾಲ್ನಾಗೆಲ್ಲ ಜಾಸ್ತಿ ತೊಗೊತಾರೆ ರೀ. ಮಾಲ್ನಾಗೆಲ್ಲ ಭಾರಿ ಅಂದ್ರೆ ಭಾರಿ ರೇಟ್ ರೀ ಇದಕ್ಕೆ. 300 ರುಪೀಸ್ಗೆ ಬೆಳ್ಳುಳ್ಳಿ ಎಷ್ಟು ಇರ್ತಾವೆ ರೀ ಅವು, ಅಷ್ಟಕ್ಕೆ 300 ರುಪೀಸ್ ಕೊಟ್ಟು ತಿಂತಾರೆ ರೀ. ಅದನ್ನ ಇವತ್ತು ನಾನು ಮನ್ಯಾಗ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ ರೀ. ಮೊದಲಿಗೆ ಇಲ್ಲೇ ಒಂದು ಕಪ್ ಅಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗನ ಕಲಸ್ಕೋಬೇಕ್ರಿ. ಇದು ಯಾಕಂದ್ರೆ ಮೊಮೋಸ್ ನಾವು ಬೇಯಿಸ್ಕೊತೇವಲ್ಲ, ಅದ್ರ ಸಲುವಾಗಿ ಇಷ್ಟು ಗಟ್ಟಿ ಇದ್ರೆ ಸಾಕು ನೋಡ್ರಿ. ಈ ಥರ ಗಟ್ಟಿಯಾಗಿ ಕಲಸ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಅರ್ಧ ಗಂಟೆ ರೆಸ್ಟ್ ಮಾಡೋಕೆ ತೆಗೆದಿಟ್ಕೋಬೇಕ್ರಿ ನಾವು. ಈ ಥರ ಆಗಿರ್ಬೇಕ್ರಿ. ಸ್ವಲ್ಪ ಗಟ್ಟಿ ಇದ್ರೆ ನಮ್ಗೆ ಲಟ್ಟಿಸ್ಕೊಳಕ್ಕೆ ಈಸಿಯಾಗಿ ಬರ್ತೈತ್ರಿ. ಅದ್ರ ಸಲುವಾಗಿ ಗಟ್ಟಿಯಾಗನ ನಾದ್ಕೋಬೇಕ್ರಿ. ಇದನ್ನು ತೆಗೆದಿಟ್ಕೊಳ್ಳೋಣ್ರಿ ಇಲ್ಲಿ ಸೈಡಿಗೆ. ಇಲ್ಲೇ ಒಳಗಡೆ ನಾವು ಮೊಮೋಸ್ಗೆ ಫಿಲ್ಲಿಂಗ್ ಮಾಡೋಕೆ ಒಂದು ಸ್ಟಫಿಂಗ್ ರೆಡಿ ಮಾಡ್ಕೋಬೇಕಲ್ರಿ. ಅದಕ್ಕೆ ಒಂದು ಕಡಾಯಿ ಬಿಸಿ ಮಾಡೋಕೆ ಇಟ್ಕೊಂಡು ಒಂದು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಜೀರಿಗೆ ಹಾಕ್ಕೊಂಡೇನಿ, ಆಮೇಲೆ ಉಳ್ಳಾಗಡ್ಡಿ, ಇದು ಹೆಚ್ಚಿದ್ದು ದೊಣ್ಣ ಮೆಣ್ಸಿನ್ಕಾಯಿ ರೀ. ಆಮೇಲೆ ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ ರೀ ನಾನು. ಇದನ್ನು ಸ್ವಲ್ಪ ಜೋರು ಉರಿ ಒಳಗನ ಫ್ರೈ ಮಾಡ್ಕೋಬೇಕ್ರಿ, ಅಂದ್ರೆ ಜಾಸ್ತಿ ಬೇಯಬಾರ್ದು ರೀ ಇದು. ಒಂದು ಕಪ್ಪಷ್ಟು ಕ್ಯಾರೆಟ್ ಹಾಕ್ಕೊಂಡೇನಿ ರೀ ನಾನು. ಒಂದು ದೊಡ್ಡ ಬಟ್ಲಷ್ಟು ಕ್ಯಾಬೇಜ್ ತೊಗೊಂಡೇನಿ. ಕಾಳು ಮೆಣಸಿನ ಪುಡಿ ಹಾಕ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಇದನ್ನು ಸ್ವಲ್ಪ ಜಾಸ್ತಿ ಉರಿ ಒಳಗನ ಫ್ರೈ ಮಾಡ್ಕೋಬೇಕ್ರಿ. ಇದು ಪೂರ್ತಿ ಬೇಯಬಾರ್ದು, ಅಷ್ಟು ಮೀಡಿಯಮ್ ಆಗಿ ಬೆಂದರೆ ಸಾಕ್ರಿ. ಮ್ಯಾಗ ಸೋಯಾ ಸಾಸ್ ಹಾಕ್ಕೊಳಕತ್ತೀನಿ ರೀ ನಾನು. ಸೋಯಾ ಸಾಸ್ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ರೀ. ಸೋಯಾ ಸಾಸ್ ಇದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಬೋದು, ನಡಿತೈತಿ ಅದು ಹಾಕಿಲ್ಲ ಅಂದ್ರೂ. ಸೋಯಾ ಸಾಸ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ಬೇಕ್ರಿ. 10 ನಿಮಿಷ ಆರಕ್ಕೆ ಬಿಟ್ಟಿಂದ ಅಷ್ಟೊತ್ತಿಗೆ ಇದು ನಮ್ಮದು ನಾವೇನು ಮೈದಾ ಹಿಟ್ಟು ನಾದಿ ಇಟ್ಕೊಂಡಿದ್ವಲ್ರಿ, ಅದು ನೆಂದಿರ್ತೈತಿ. ಅದನ್ನು ಸಣ್ಣ ಸಣ್ಣ ಒಂದು ಲಿಂಬೆ ಹಣ್ಣಷ್ಟು ಹರ್ಕೊಂಡು ಇವನ್ನ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಡು ನಾವೇನು ಫಿಲ್ಲಿಂಗಿಗೆ ರೆಡಿ ಮಾಡ್ಕೊಂಡಿದ್ವಲ್ರಿ ಕ್ಯಾಬೇಜಿದ್ದು, ಇದ್ರೊಳಗೆ ನಿಮ್ಗೆ ಎಷ್ಟು ಬೇಕಲ್ಲ ಫಿಲ್ಲಿಂಗ್ ಅಷ್ಟು ಹಾಕ್ಕೊಂಡು ಇವನ್ನ ಮೋಮೋಸ್ ಥರ ನಾವು ರೆಡಿ ಮಾಡ್ಕೋಬೇಕ್ರಿ. ನಿಮ್ಗೆ ಯಾವ ಶೇಪ್ ಬೇಕಂದ್ರೂ ರೆಡಿ ಮಾಡ್ಕೋಬೋದು ರೀ. ನನಗಂತೂ ಯಾವ್ದು ಈಸಿ ಆಕೈತೆ ಅದನ್ನು ನಾನು ಮಾಡ್ಕೊಂಡೇನಿ ರೀ. ನಿಮ್ಗೆ ಯಾವ ಥರ ಶೇಪ್ ಬೇಕಲ್ಲ ಆ ಥರ ನೀವು ಮಾಡ್ಕೊರಿ. ನಾನು ಈ ಥರ ಮಾಡ್ಕೊಂಡೇನಿ ರೀ ಶೇಪ್, ಇದು ಚೆನ್ನಾಗಿರ್ತೈತಿ. ನಾನು ಸ್ವಲ್ಪ ದೊಡ್ಡ ದೊಡ್ಡವನ್ನ ಮಾಡ್ಕೊಂಡೇನಿ. ನಿಮ್ಗೆ ಸೈಜ್ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು ರೀ. ಎಲ್ಲನೂ ಇದೇ ಥರನ ಮಾಡಿ ತೆಗೆದಿಟ್ಕೋಬೇಕ್ರಿ ಇವನ್ನ. ಒಂದು ಸಲ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಈಸಿಯಾಗಿ ಒಮ್ಮೆ ಬೇಯಿಸ್ಕೊಂಬಿಡ್ಬೋದು ರೀ. ಒಂದೊಂದು ಒಂದೊಂದು ಮಾಡಿ ಬೇಯಿಸ್ಕೊಳ್ಳೋಕ್ಕಿಂತ ಎಲ್ಲನೂ ಒಂದು ಸಲ ಈ ಥರ ಸ್ಟಫಿಂಗ್ ಹಾಕಿ ಫಿಲ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕ್ರಿ ಇವನ್ನೆಲ್ಲನೂ. ಈ ಥರ ರೆಡಿ ಮಾಡ್ಕೊಂಡು ನಾನು ಒಂದು ಜಾಲ್ರಿದು ಪ್ಲೇಟ್ನ್ಯಾಗ ಇಟ್ಕೊಂಡೇನಿ ರೀ. ಎಲ್ಲನೂ ಜಾಲರಿ ಪ್ಲೇಟ್ನ್ಯಾಗ ಇಟ್ಕೊಂಡು ಇಲ್ಲೊಂದು ಕಡಾಯಿ ಬಿಸಿ ಮಾಡೋಕೆ ಇಟ್ಕೊಳತ್ತೀನಿ ರೀ. ಅದಕ್ಕೆ ಅರ್ಧದಷ್ಟು ನೀರು ಹಾಕೋಬೇಕ್ರಿ. ನೀವು ಇದನ್ನು ಇಡ್ಲಿದು ಸೆಟ್ ಇರ್ತೈತಲ್ಲ ರೀ, ಅದ್ರಾಗೂ ಬೇಯಿಸ್ಕೋಬೋದು. ನಾನು ಸ್ವಲ್ಪ ಮಾಡ್ಕೊಂಡಿದ್ದಕ್ಕೆ ಕಡಾಯಿ ಒಳಗನ ಬೇಯಿಸ್ಕೊಳತ್ತೀನಿ ರೀ. ಇದನ್ನು 10 ನಿಮಿಷ ಬೇಯಿಸ್ಕೋಬೇಕ್ರಿ. 10 ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ರೆಡಿಯಾಗಿರ್ತಾವೆ ರೀ. ಮ್ಯಾಗ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ಇದನ್ನು ಸೆಜ್ವಾನ್ ಚಟ್ನಿ ಇಲ್ಲಾಂದ್ರೆ ಸಾಸ್ ಜೊತೆನೂ ತಿನ್ಬೋದು ರೀ. ಅಷ್ಟು ಟೇಸ್ಟ್ ಇರ್ತಾವೆ ರೀ ಇವು. 300 ರೂಪಾಯಿ 400 ರೂಪಾಯಿ ಖರ್ಚು ಮಾಡಿ ಹೋಗಿ ಹೊರಗಡೆ ತಿನ್ನೋಕ್ಕಿಂತ 50 ರೂಪಾಯಿ ಖರ್ಚು ಮಾಡಿ ಮನ್ಯಾಗನ ಈಸಿಯಾಗಿ ಮಾಡ್ಕೋಬೋದು ರೀ ಈ ರೆಸಿಪಿನ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.